ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ನಿಮ್ಮ ಮುಂದೆ ತೊಗೊಂಡು ಬಂದೇನಿ ರೀ. ಇದೇನಪ್ಪ ಅಂದ್ರೆ ಕಡ್ಲಿ ಸೊಪ್ಪಿನ ಪಲ್ಯ. ಈಗ ಕಡ್ಲಿ ಗಿಡ ಸೀಸನ್ ಅಲ್ರಿ, ಕಡ್ಲಿದು ಸೊಪ್ಪು ಇರ್ತೈತಲ್ರಿ ಹೊಲದೊಳಗೆ ಭಾಳ ಫ್ರೆಶ್ ಇರ್ತೈತ್ರಿ. ಮತ್ತು ಎಳೇದು ತರಬೇಕ್ರಿ. ಇದು ಕಡ್ಲಿ ಸೊಪ್ಪಿನ ಪಲ್ಯ ಅಂದ್ರೆ ಎಳೆ ಸೊಪ್ಪು ಇರ್ಬೇಕ್ರಿ, ಬಲ್ತಿರಬಾರ್ದು. ಈಗೆಲ್ಲ ಸೀಸನ್ ಅಲ್ರಿ, ನಮಗೆ ಹೊಲದೊಳಗೆ ಹೋದ್ರೆ ಸಾಕಷ್ಟು ಸಿಗ್ತೈತಿ. ಈಗ ಅದು ಕಡ್ಲಿ ಸೊಪ್ಪಿನ ಪಲ್ಯದ ಪಲ್ಯ ಹೆಂಗೆ ಮಾಡೋದು ಅಂತ ಮತ್ತು ಬ್ಯಾಳಿ ಹಾಕಿ ಹೆಂಗೆ ಮಾಡೋದು ಅಂತೇಳಿ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಟ್ಟೇನಿ, ನೋಡೋಣ ಬರ್ರಿ. ಈಗ ನೋಡಿರಿ, ನಾನು ಒಂದಷ್ಟು ಕಡಲೆ ಸೊಪ್ಪನ್ನು ಈ ರೀತಿ ಹೊಲದೊಳಗೆ ಫ್ರೆಶ್ ಆಗಿ ಬಿಡಿಸ್ಕೊಂಡು ಬಂದೀನಿ ರೀ. ಬಿಡಿಸ್ಕೊಂಡು ಇದನ್ನು ಈ ರೀತಿ ಎಳೆದಿರ್ಬೇಕ್ರಿ. ಇದು ಇದನ್ನು ಸ್ವಲ್ಪ ದಪ್ಪ ಇತ್ತು ಅಂತಂದ್ರೆ ಇದು ತಪ್ಪಲನ್ನೆಲ್ಲ ತಕ್ಕೊಳ್ರಿ, ಈ ರೀತಿಯಾಗಿ ತಕ್ಕೊಳ್ರಿ. ಇಲ್ಲ ಅಂತಂದ್ರೆ ಇದನ್ನು ಹಂಗೆ ತೊಳೆದು ಹೆಚ್ಕೊಂಡು ಬೇಕಾದರೂ ಮಾಡ್ಬೋದು. ನಾನಿಲ್ಲೊಂದು ಸ್ವಲ್ಪ ತ ತಕ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಎಳೆದಿರ್ತೈತಲ್ರಿ, ಅದನ್ನು ಕೂಡ ನಾನೊಂದು ಸ್ವಲ್ಪ ಹಂಗೆ ಬಿಟ್ಟೇನಿ. ಇದನ್ನು ನಾವು ರಾತ್ರಿನ ಚಲೋ ತಂಗ ಒಂದು ಎರಡು ಮೂರು ಸಲ ನೀರೊಳಗೆ ಚಲೋ ತಂಗೆ ತೊಳೆದು ಇಡ್ಬೇಕ್ರಿ. ತೊಳೆದು ರಾತ್ರಿ ಈ ಥರ ಒಂದು ತೂತಿಂತ ಪುಟ್ಟಿ ಒಳಗೆ ನೀವು ಇಟ್ಬಿಟ್ರಿ ಅಂದ್ರೆ ಮುಂಜಾನೆ ಹೊತ್ತಿಗೆ ಅದು ನೀರೆಲ್ಲ ಬಸ್ತು ಫ್ರೆಶ್ ಆಗಿಬಿಟ್ಟಿರ್ತೈತೆ ನೋಡ್ರಿ. ನೀವು ಯಾವುದೇ ಸೊಪ್ಪಾಗಲಿ ಈ ರೀತಿ ರಾತ್ರಿ ತೊಳೆದಿಟ್ರಿ ಅಂದ್ರೆ ಮುಂಜಾನೆಗೆ ಪಲ್ಯ ಮಾಡೋದಕ್ಕೆ ಭಾಳ ಚಲೋ ಆಕೈತಿ. ಮತ್ತು ತೊಗರಿ ಬ್ಯಾಳೆ ಒಂದು ಸ್ವಲ್ಪ ನಾನು ಒಂದು ಮುಷ್ಟಿಯಷ್ಟು ರ ಒಂದು ಎರಡು ಮೂರು ತಾಸು ನೆನೆಸ್ಕೊಂಡು ಇಟ್ಕೊಂಡೆ ನೋಡಿರಿ. ಮತ್ತು ಒಂದು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದೆಲ್ಲನ ಒಂದು ಸ್ವಲ್ಪ ಕಟ್ ಮಾಡ್ಕೊತೇನೆ ನೋಡಿರಿ. ಒಂದು ಸ್ವಲ್ಪ ಉದ್ದುದ್ದಕ್ಕೆ ಕಡ್ಡಿ ಇರ್ತೈತಲ್ರಿ, ನಾವು ಈ ರೀತಿ ಕಟ್ ಮಾಡಿ ಹಾಕೊಂಡ್ವಿ ಅಂದ್ರೆ ತಿನ್ನೋದಕ್ಕೆ ಚಲೋ ಅನಿಸುತ್ತೆ. ಉದ್ದುದ್ದಕ್ಕೆ ಹಾಕೊಂಡ್ರೆ ಬಾಯೊಳಗೆ ಕಡ್ಡಿ ಉದ್ದುದ್ದಕ್ಕೆ ಬರುತ್ತಲ್ಲ, ಅದಕ್ಕೆ ಇದು ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಳ್ರಿ. ಈಗ ಒಗ್ಗರಣೆ ಹಾಕ್ಕೊತೀನಿ ನೋಡ್ರಿ. ನಾನು ಒಂದು ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಮತ್ತೊಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೀನಿ. ಮತ್ತು ಸ್ವಲ್ಪ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸಣ್ಣಾಗಿ ಜಜ್ಜಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದೆಲ್ಲ ಸ್ವಲ್ಪ ಎಣ್ಣೆಯೊಳಗೆ ಚಟಪಟ ಅನ್ಬೇಕು ರೀ. ಬೆಳ್ಳುಳ್ಳಿ ಕೂಡ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಆಗಬೇಕು, ಅಂದ್ರೆ ಒಳ್ಳೆ ಘಮ ಬರ್ತೈತೆ ರೀ ಇದು. ಈಗ ಇದೆಲ್ಲ ಆದಮೇಲೆ ನಾನು ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೆಲ್ಲ ರೀ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಇದು ಒಂದು ಸ್ವಲ್ಪ ಚಲೋ ತಂಗ ಫ್ರೈ ಮಾಡಿಕೊಡ್ರಿ. ಎಣ್ಣೆಯೊಳಗೆ ಎರಡು ಚಲೋ ತಂಗ ಬೇಯ್ಬೇಕು ರೀ ಇದು. ಮೆಣಸಿನ್ಕಾಯಿ ನಾನು ಸ್ವಲ್ಪ ದೊಡ್ಡ ದೊಡ್ಡದು ಕಟ್ ಮಾಡ್ಕೊಂಡೀನಿ. ನೀವು ಬೇಕಂದ್ರೆ ಸಣ್ಣದು ಹಾಕ್ಕೊಡ್ರಿ, ಯಾಕಂದ್ರೆ ಸಣ್ಣ ಮಕ್ಕಳಿದ್ರಪ್ಪ ಅಂದ್ರೆ ಬಾಯೊಳಗೆ ಬಂದ್ರೆ ಖಾರ ಆತತ್ ಅಂತೇಳಿ ನಾನು ಸ್ವಲ್ಪ ದೊಡ್ಡದು ಮಾಡ್ಕೊಂಡೀನಿ. ಮತ್ತು ನೆನೆ ಇಟ್ಕೊಂಡಿದ್ದೆಲ್ರಿ ತೊಗರಿಬೇಳೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊತೀನಿ ರೀ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊತೀನಿ ನೋಡಿರಿ. ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ರಿ, ಬೇಕು ಅಂದ್ರೆ ಮೇಲೆ ಹಾಕ್ಕೊಳೋದಕ್ಕೆ ಬರ್ತೈತಿ. ಯಾಕಂದ್ರೆ ಇದು ಸೊಪ್ಪಲ್ರಿ, ಯಾವುದೇ ಸೊಪ್ಪಾಗಲಿ ಜಾಸ್ತಿ ಉಪ್ಪನ್ನು ಹಿಡಿಯೋದಿಲ್ಲ ರೀ. ಅದಕ್ಕೆ ಸ್ವಲ್ಪ ಉಪ್ಪನ್ನು ನೋಡಿ ಹಾಕ್ಕೊಳ್ರಿ. ಇದನ್ನೆಲ್ಲ ಎಣ್ಣೆಯೊಳಗೆ ಚಲೋ ತನಕ ಬೇಯಿಸ್ಕೊಳ್ರಿ. ಮತ್ತು ಆಗಲೇ ಬಿಡಿಸಿಟ್ಟಿದ್ನಲ್ರಿ ಸೊಪ್ಪನ್ನು, ಅದನ್ನು ಕೂಡ ಇದ್ರೊಳಗೆ ಸೇರಿಸ್ಕೊಳ್ರಿ. ಇದು ನೋಡೋದಕ್ಕೆ ಭಾಳ ಅನಿಸ್ತೈತಿ ರೀ, ಆದರೆ ಎಣ್ಣೆಯೊಳಗೆ ಬೆಂದ ಮೇಲೆ ಇದು ಸ್ವಲ್ಪ ಆಗಿಬಿಡ್ತೈತಿ ನೋಡಿರಿ. ಈ ರೀತಿ ಕಡ್ಲಿ ಸೊಪ್ಪನ್ನೆಲ್ಲ ಹಾಕೊಳಕತ್ತೀನಿ ರೀ ನಾನು. ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಎಣ್ಣೆಯೊಳಗೆ ತಳಸ್ಕೊಬೇಕ್ರಿ. ತಶ್ ತಕ್ಷಣ ನೀರು ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಒಂದು ಎರಡು ನಿಮಿಷ ಎಣ್ಣೆಯೊಳಗೆ ತಳಸ್ಕೊಳ್ರಿ. ಎಣ್ಣೆಯೊಳಗೆ ತಳಸ್ಕೊಂಡು ಆಮೇಲೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ರಿ. ನೋಡಿರಿ, ಈ ರೀತಿ ನೀರನ್ನು ಹಾಕ್ಕೊಳ್ರಿ.
ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಕೈತ್ರಿ. ಯಾಕಂದ್ರೆ ಬ್ಯಾಳೆ ಹಾಕ್ಕೊಂಡಿರ್ತೀವಲ್ರಿ ನಾವು, ಸ್ವಲ್ಪ ಬ್ಯಾಳೆ ಕುದಿಬೇಕ್ರಿ ಇದ್ರ ಜೊತೆಗೆ. ನೋಡಿರಿ, ಈ ರೀತಿ ಒಂದು ಮುಚ್ಚಿ ಒಂದು ಹತ್ತು ನಿಮಿಷ, ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಳ್ರಿ. ಈಗ ನೋಡಿರಿ, ಎಂಟರಿಂದ ಹತ್ತು ನಿಮಿಷ ನಾ ಕುದಿಸ್ಕೊಂಡೀನಿ. ಮಸ್ತ್ ನಮ್ದು ಸೊಪ್ಪಿಂದ ಪಲ್ಯ ರೆಡಿ ಆಗೈತೆ ನೋಡಿರಿ, ಕಡ್ಲಿ ಸೊಪ್ಪಿನ ಪಲ್ಯ. ರೊಟ್ಟಿ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ ಇದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳನ ಫೇಮಸ್ ರೀ ಇದು. ಕಡ್ಲಿದು ಸೀಸನ್ ಚಾಲೂ ಆತು ಅಂದ್ಕೊಳ್ಳೆ ನಮ್ಮ ಕಡೆ ಇದು ಎಳೆದು ಪಲ್ಯ ಸಿಗುತ್ತಲ್ರಿ, ಇದನ್ನು ಬ್ಯಾಳೆ ಹಾಕಿ ಪಲ್ಯ ಮಾಡ್ಕೊಂಡು ತಿಂತಾರೆ ನೋಡಿರಿ, ಭಾಳನ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಈ ಥರ ಸೊಪ್ಪು ನಿಮ್ಗೆ ಸಿಕ್ತು ಅಂತಂದೇಳಿ ಅಂದ್ರೆ ಬಿಡಬ್ಯಾಡ್ರಿ. ಇದು ಹೊರಗಡೆ ಮಾರೋದು ಕೂಡ ಸಿಗ್ತೈತೆ ನೋಡಿರಿ. ಸಿಕ್ಕರೆ ಖಂಡಿತವಾಗ್ಲೂ ಈ ಥರದ್ದೊಂದು ಪಲ್ಯನ ನೀವು ಟ್ರೈ ಮಾಡಿರಿ. ಮತ್ತು ಹೆಂಗಾಗಿತ್ತು ಅಂತೇಳಿ ನನಗೊಂದು ಕಮೆಂಟ್ ಮಾಡಿರಿ. ಮತ್ತು ರೆಸಿಪಿ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ದಯವಿಟ್ಟು ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.